ಸ್ನೇಹಿತರೆ ನಮಸ್ಕಾರ. ಈ ಲ್ಯಾಂಡ್ ಬಂದು ಒಂಬತ್ತು ಎಕರೆ ಇದು. ಈ ಲ್ಯಾಂಡ್ ಇರೋದು ಇದು ಚಿಕ್ಕಬಳ್ಳಾಪುರ, ಈ ಕಡೆ ಗೌರಿಬಿದನೂರು. ಗೌರಿಬಿದನೂರು ಇಲ್ಲಿಗೆ ಒಂದು ಆರು ಕಿಲೋಮೀಟ್ರ್ ಆಗುತ್ತೆ. ಚಿಕ್ಕಬಳ್ಳಾಪುರ ಇಲ್ಲಿಗೆ ಒಂದು ಒಂದು ಹದಿಮೂರಿಂದ ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಬಟ್ ಇದು ಮೇನ್ ರೋಡ್, ಇದು ಮೇನ್ ರೋಡ್ ಇದೇ ಲ್ಯಾಂಡು. ನೋಡಿ, ಇದು ಲ್ಯಾಂಡ್ ಗೇಟ್, ಇದು ಗೇಟು ಇದು ಫುಲ್ಲು ಫಿಂಚ್ ಆಗಿದೆ ಲ್ಯಾಂಡು. ಲಾಸ್ಟ್ ಗಿಡ ಕಾಣಿಸ್ತಾ ಇದೆಯಲ್ಲ, ಅದು ಲಾಸ್ಟ್ ಅಲ್ಲಿಂದ ಸ್ಟಾರ್ಟ್ ರೋಡ್ಗೆ. ನೋಡಿ, ಇದು ಪಪ್ಪಾಯ ಗಿಡಗಳು ಹಾಕಿದ್ದಾರೆ. ನೋಡಿ, ಫುಲ್ ಪಪ್ಪಾಯ ಇದೆ. ಇದು ರೋಡಿಗೆ ನಿಮ್ಗೆ ಒಂದು ನಾನ್ನೂರು ಮೀಟ್ರ್ ಬರ್ಬೋದು ರೋಡಿಗೆ. ಇದು ರೋಡ್ ಫೇಸಿಂಗು. ನೋಡಿರಿ, ಪಪ್ಪಾಯ ಹಾಕಿದ್ದಾರೆ, ಎಲ್ಲ ಕಟಾವಿಗೆ ಬಂದಿದೆ ಆಲ್ರೆಡಿ. ಮಾರೆಲ್ಲ ಗಿಡಗಳೆಲ್ಲ ಹೋಗಿದೆ. ನೋಡಿ, ಒಂದು ಮನೆ ಇದೆ ಒಂದು. ನೋಡಿ, ನಮ್ಮ ಸ್ನೇಹಿತರು ಅವರೇ ನಮಗೆ ಲ್ಯಾಂಡ್ ತೋರಿಸ್ತಾ ಇರೋದು. ಲ್ಯಾಂಡ್ ಫುಲ್ ಫೆನ್ಸಿಂಗ್ ಆಗಿದೆಲ್ಲ? ಹಾಂ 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 ಫೆನ್ಸಿಂಗ್, ಹಾಂ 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 ಲ್ಯಾಂಡ್ ಫುಲ್ ಫೆಂಚ್ ಆಗಿದೆ. ನೋಡಿ, ಇದು ಮನೆ ಇದು. ಅಂದ್ರೆ ಇಲ್ಲಿ ಬಾಳೆ ಗಿಡ ನೆಟ್ಟಿದ್ದಾರೆ, ನೆಟ್ಟಿದ್ದು ಕಟಾವು ಮಾಡಿದ್ದಾರೆ.
ಅದು ಹಂಗೆ ಹೋಗುತ್ತೆ, ಹಂಗೆ ಬಂದು ಹಿಂಗೆ ಬಂದು ನೋಡಿ ಹಿಂಗೆ ಹೋಗ್ತೈತೆ ನೋಡಿ, ಈ ಮೂಲೆ ಬರ್ತೈತೆ.
ಹಾಂ ಹ್ಞೂ ಲ್ಯಾಂಡು ವಾಸ್ತುಗೆ ಚೆನ್ನಾಗಿದೆ. ದೇವಮೂಲೆ ಸ್ವಲ್ಪ ಬೆಳೆದಿದೆ.
ಸ್ವಾಮಿ ಲ್ಯಾಂಡ್ ಮಾತ್ರ ಸೂಪರ್.
ಹ್ಞೂ ಫುಲ್ ರೆಡ್ ಸಾಯಿಲು. ಬೇರೆ ಓನರ್ ಟು ಓನರ್ ಮೀಟಿಂಗ್ ಇರುತ್ತೆ.
ಇದು ಫಸ್ಟು ಎರಡು ತಿಂಗಳು ಮುಂಚೆ ಒಂದೂವರೆ ಅಂತ ಇತ್ತು, ಈಗ ಎರಡಕ್ಕೆ ಹೋಗೋದು.
ಹ್ಞೂ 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 ಹಾಗೆ ರೇಟ್ ಎಕ್ಸ್ ಎಕ್ಸ್ ಹೋಗ್ತಾ ಇರ್ತದೆ ಅಷ್ಟೇ.
ಒಳಗಡೆ ಒಂದೂವರೆ ಒಳಗಡೆ ಮಾಡ್ಬೋದು ಸರ್
ಹೌದಾ ಹೌದಾ?
ನೋಡಿ. ಈಗ ಅಷ್ಟೇ ಆ ಬೌಂಡ್ರಿ.
ನೋಡಿ, ಲಾಸ್ಟ್ ಕಲ್ಕಂಬ ಅಲ್ಲಿ ಎಡಿಚದು. ಹಾಗೆ ಆ ಮರಗಳಿಂದ, ಆ ಮರಗಳು ಲಾಸ್ಟ್ ಮರಗಳು ಕಾಣುತ್ತೆ. ಆ ಮರಗಳಿಂದ ಸ್ವಲ್ಪ ಮುಂದೆ ಹೋಗೋಣ ಬನ್ನಿ, ತೋರಿಸ್ತೇನೆ.
ನೋಡಿರಿ ಸಾಯಿಲ್ ನೋಡಿರಿ, ಫುಲ್ಲು ರೆಡ್ ಸಾಯಿಲು, ಚೆನ್ನಾಗಿದೆ ಭೂಮಿ, ಲೆವೆಲ್ ಆಗಿದೆ. ಎಲ್ಲೂ ಕಲ್ಲು ನಿನ್ನೆ ಆ ಥರದ್ದು ಯಾವುದೂ ಇಲ್ಲ ಲ್ಯಾಂಡಲ್ಲಿ. ಅಂದರೆ ಮೇಂಟೈನ್ ಮಾಡ್ಬೋದಾಗಿತ್ತು, ಇನ್ನೂ ಮೇಂಟೈನ್ ಮಾಡಿಲ್ಲ ಅವರು. ಸೇಲಿಗೆ ಇಟ್ಟ ಮೇಲೆ ಯಾರು ಲ್ಯಾಂಡ್ಗಳ ಬಗ್ಗೆ ಅಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಹಾಗಾಗಿ ಈಗ ಹಂಗೆ ಬಿಟ್ಬಿಟ್ಟಿದ್ದಾರೆ ಲ್ಯಾಂಡ್ನ. ಮತ್ತು ಈ ಎಡ್ಜ್ ನೋಡಿ, ಆ ಮೂಲೆಯಿಂದ ನೋಡಿ ಈ ಕಲ್ಗಂಬ ಕಾಣಿಸ್ತಾ ಇದೆಯಲ್ಲ, ಇದು ಲ್ಯಾಂಡು. ನೋಡಿ ರೋಡ್, ಮೇನ್ ರೋಡ್ ಕಾಣಿಸ್ತಿದೆ ನೋಡ್ರಿ ಇದು. ಅದೇ ನೀಲಗಿರಿ ಮರಗಳು ಕಾಣಿಸ್ತಿದೆಯಲ್ಲ, ಅದು ಮೇನ್ ರೋಡು. ಚೆನ್ನಾಗಿದೆ ಸ್ನೇಹಿತರೆ, ಲ್ಯಾಂಡ್ ತುಂಬ ಚೆನ್ನಾಗಿದೆ. ಲ್ಯಾಂಡಲ್ಲಿ ಬೋರು ಇದೆ ಒಂದು. ಈ ಡೀಟೇಲ್ಸ್ ಬೇಕು ಅಂತಂದರೆ ನನಗೆ ಒಂದು ಕಮೆಂಟ್ ಹಾಕಿ, ನಿಮ್ಮ ನಂಬರ್ ಹಾಕಿ, ನಾನು ಕಾಲ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ. ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ, ಯಾಕೆಂದ್ರೆ ನಾ ಹಾಕೋ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. Thank you for watching. Thank you.